ಅಂಗಡಿಯಿಂದ ತರುವಂತಹ ಸೆರ್ಲ್ಯಾಕ್ಗಳು ಇದರ ಎದುರು ಯಾವುದೂ ಅಲ್ಲ. ಮಕ್ಕಳ ಉತ್ತಮ ಬೆಳವಣಿಗೆಗೆ ಮತ್ತು ರೋಗನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುವಂತಹ ಒಂದು ಹೆಲ್ತ್ ಮಿಕ್ಸನ್ನು ಮನೆಯಲ್ಲಿ ಸುಲಭವಾಗಿ ಮಾಡುವ ವಿಧಾನವನ್ನು ಇವತ್ತು ಹೇಳ್ತಾ ಇದ್ದೇನೆ. ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ರಿ ಎಲ್ಲ? ನನ್ನ ಇವತ್ತಿನ ವಿಡಿಯೋದಲ್ಲಿ ತುಂಬಾ ದಿನದಿಂದ ತುಂಬಾ ಜನ ರಿಕ್ವೆಸ್ಟ್ ಮಾಡ್ಕೊಂಡಿರುವಂತಹ, ಅದಕ್ಕಿಂತ ಜಾಸ್ತಿಯಾಗಿ ಈಗಿನ ಟೈಮಲ್ಲಿ ಮಕ್ಕಳ ಹೆತ್ತವರಿಗೆ ತುಂಬಾ ಹೆಲ್ಪ್ ಆಗುವಂತಹ ಒಂದು ವಿಡಿಯೋನ ನಾನು ಹಾಕ್ತಾ ಇದ್ದೀನಿ. ಇದೇನು ಅಂತಂದರೆ, ನಾವೇನು ಮಾಡ್ತೀವಿ, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಚೆನ್ನಾಗಿ ಬೆಳಿಬೇಕು ಅಂತ ಅಂದ್ಬಿಟ್ಟು ಅಂಗಡಿಯಿಂದ ಅಥವಾ ಮೆಡಿಕಲಿಂದ ಸೆರ್ಲ್ಯಾಕ್ಗಳನ್ನು ತಗೊಂಬಂದು ಕೊಡ್ತೀವಿ. ಅದೆಷ್ಟು ಕ್ಲೀನಾಗಿ ಮಾಡಿರ್ತಾರೆ, ಎಷ್ಟು ಚೆನ್ನಾಗಿ ಮಾಡಿರ್ತಾರೆ, ಏನೆಲ್ಲ ಹಾಕಿರ್ತಾರೆ ಅಂತ ನಮಗೆ ದೇವರಾಣೆ ಗೊತ್ತಿರಲ್ಲ. ಇದ್ರ ಬದಲಾಗಿ ಹಿಂದಿನ ಕಾಲದಿಂದ ನಮ್ಮ ಅಜ್ಜಿ ಎಲ್ಲ ಮಾಡಿಕೊಡ್ತಾ ಇದ್ದಂತಹ ಹೆಲ್ತ್ ಮಿಕ್ಸನ್ನು, ಈ ಧಾನ್ಯಗಳಿರ್ಬೋದು ಅಥವಾ ಡ್ರೈ ನಟ್ಸ್ಗಳನ್ನೆಲ್ಲ ಹಾಕಿ ತುಂಬಾ ಹೆಲ್ದಿಯಾಗಿ ಮಾಡಿಕೊಡ್ತಿರುವಂತಹ ಒಂದು ಹೆಲ್ತ್ ಮಿಕ್ಸನ್ನು ಮನೆಯಲ್ಲಿ ಸುಲಭವಾಗಿ ಮಾಡಿ ಹೇಗೆ ಮಕ್ಕಳಿಗೆ ತಿನ್ನಿಸ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಯೂಸ್ ಆಗುವಂತಹ ವಿಡಿಯೋ ಇದು. 3 ವರ್ಷದಿಂದ 18 ವರ್ಷದ ಮಕ್ಕಳ ತನಕ ಇದನ್ನ ಯಾರಿಗೆ ಬೇಕಾದರೂ ಕೊಡ್ಬೋದು. ತುಂಬ ಚಿಕ್ಕ ಮಕ್ಕಳಿಗೆ ಬೇಡ, ಯಾಕಂತಂದರೆ ಇದಕ್ಕೆ ಡ್ರೈ ನಟ್ಸ್ಗಳನ್ನೆಲ್ಲ ಜಾಸ್ತಿ ಹಾಕಿರ್ತೀವಿ. ಸ್ವಲ್ಪ ಕರಗು ಅಂದರೆ ಡೈಜೆಷನ್ ಪ್ರಾಬ್ಲಮ್ ಬರ್ಬೋದು ಚಿಕ್ಕ ಮಕ್ಕಳಿಗೆ ಅಂತಂದರೆ. 3 ವರ್ಷದಿಂದ 18 ವರ್ಷದ ಮಕ್ಕಳ ತನಕ ಯಾರಿಗೆ ಬೇಕಾದರೂ ಕುಡಿಬೋದು ಅಥವಾ ತಿನ್ನಿಸ್ಬೋದು. ಅದಕ್ಕಿಂತ ಜಾಸ್ತಿಗೆ ದೊಡ್ಡವರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಆರೋಗ್ಯ ಮಕ್ಕಳನ್ನು ತುಂಬಾ ಹೆಲ್ದಿಯನ್ನಾಗಿಸುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ, ಅವರ ಬೆಳವಣಿಗೆಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂತಂದರೆ A to Z ಎಲ್ಲ ಧಾನ್ಯಗಳನ್ನು ಹಾಗೆಯೇ ಸ್ಪೈಸಸನ್ನು ಹಾಕಿ ಮಾಡೋದ್ರಿಂದ ಮಕ್ಕಳಿಗೆ ಬೆಳವಣಿಗೆಗೆ ಬೇಕಾಗಿರುವಂತಹ ಎಲ್ಲ ಪ್ರೋಟೀನ್ಸನ್ನು ಇದು ಕೊಡುತ್ತೆ. ದಿನಕ್ಕೊಂದ್ಸರಿ ಕೊಟ್ಟರೆ ಸಾಕು. ವಿಡಿಯೋ ನೋಡಿ, ಹಾಗೆಯೇ ವಿಡಿಯೋದ ಬಗ್ಗೆ ಮರೆಯದೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಈ ವಿಡಿಯೋನ ಶೇರ್ ಮಾಡೋದು ಕೂಡ ಮರೆಯಬೇಡಿ. ಇಲ್ಲಿ ತನಕ ನೀವು ಯಾರಾದರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಯಾಕಂತಂದರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ. ನೋಡಿ, ಈ ಹೆಲ್ತ್ ಮಿಕ್ಸ್ಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ನೀಟಾಗಿ ಹೇಳ್ತೀನಿ. ನೀವು ಕರೆಕ್ಟಾಗಿ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ. ಯಾಕಂತಂದರೆ ಅರ್ಧ ಅರ್ಧ ನೋಡಿದರೆ ನಿಮ್ಗೆ ಗೊತ್ತಾಗಲ್ಲ. ಮತ್ತು ಮಕ್ಕಳಿಗೆ ನಾವು ಇದನ್ನ ಮಾಡಿ ಕೊಡೋದ್ರಿಂದ ತುಂಬಾ ತಾಳ್ಮೆಯಿಂದ ಈ ವಿಡಿಯೋ ನೋಡಿ. ಹಾಗೆಯೇ ಈ ಎಲ್ಲ ಧಾನ್ಯಗಳನ್ನು ನೀವು ಏನು ಯೂಸ್ ಮಾಡ್ತೀರ ಅದೆಲ್ಲದನ್ನು ನೀಟಾಗಿ ಅಂಗಡಿಯಿಂದ ತಗೊಂಬಂದು ಆರಿಸ್ಬಿಟ್ಟು ಒಣಗಿಸಬೇಕು. ಒಂದೆರಡು ಬಿಸಿಲಾದರೂ ಇದಕ್ಕೆ ಬೀಳಬೇಕು. ನೋಡಿ, ಇವಾಗ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ಏನೆಲ್ಲ ಬೇಕು ಅಂತ. ಅಕ್ಕಿ, ಇದು ಕುಚಲಕ್ಕಿ ತಗೊಂಡಿದ್ದೀನಿ. ನೀವು ಕುಚಲಕ್ಕಿ ತಗೊಳ್ಳಿ, ಯಾಕಂತಂದರೆ ಇದರಲ್ಲಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ ಮತ್ತು ವಿಟಮಿನ್ ಇ ಜಾಸ್ತಿ ಇರುತ್ತೆ. ಒಂದು ಅರ್ಧ ಕೆ ಜಿಯಷ್ಟು ತಗೊಂಡಿದ್ದೀನಿ. ಅದೇ ಥರ ಗೋಧಿ, ಒಳ್ಳೆ ಕ್ವಾಲಿಟಿ ಗೋಧಿನ ತಗೊಂಬಂದು ಗೋಧಿ ಕೂಡ ಅರ್ಧ ಕೆ ಜಿ ಬೇಕಾಗುತ್ತೆ. ಇದೊಂದು ನಾನು 4-5 ಕೆ ಜಿಯಷ್ಟು ಮಾಡ್ತಾಯಿದ್ದೇನೆ. ಇದು ಜೋಳ, ಜೋಳ ಕೂಡ ಅರ್ಧ ಕೆ ಜಿ. ಎಲ್ಲದನ್ನು ಕೂಡ ಅಷ್ಟೇ. ರಾಗಿ ಕೂಡ ಅರ್ಧ ಕೆ ಜಿ ತಗೊಂಡಿದ್ದೀನಿ. ಅಕ್ಕಿ, ರಾಗಿ, ಗೋಧಿ, ಜೋಳ ಈ 4 ಐಟಮ್ ಕೂಡ ಒಂದೇ ಕ್ವಾಂಟಿಟಿ ಅಂದರೆ ಅರ್ಧ ಕೆ ಜಿಯಷ್ಟು ತಗೋಬೇಕು. ಅದಾದ ನಂತರ ಈ ಹೆಸರು ಕಾಳು, ಇದು ಒಂದು 1/4 ಕೆ ಜಿಯಷ್ಟು ತಗೋಬೇಕಾಗುತ್ತೆ. ಎಲ್ಲದನ್ನ ಅಂಗಡಿಯಿಂದ ತಂದು ಆರಿಸ್ಬಿಟ್ಟು ನೀಟಾಗಿ ತೊಳೆದು ಬಿಸಿಲಲ್ಲಿ ಇಟ್ಕೊಳ್ಳಿ. ತೊಗರಿಬೇಳೆ ಕೂಡ 1/4 ಕೆ ಜಿ. ರೈಸ್ ಮತ್ತು ನಾವು ಗೋಧಿ ಎಷ್ಟು ತಗೊತೀವಿ ಅದರ ಅರ್ಧದಷ್ಟು ತೊಗರಿಬೇಳೆ ಮತ್ತು ಹೆಸರು ಕಾಳು ತಗೋಬೇಕು. ಇದು ಮಸೂರ್ ದಾಲ್ ಅಂತ ಕೆಂಪು ಕಲರ್ ಬರುತ್ತೆ, ಇದು ಒಂದು 100 ಗ್ರಾಮಷ್ಟು ತಗೋಬೋದು. ಅದಾದ ನಂತರ ಈಗ ಧಾನ್ಯಗಳು ನೋಡಿ, ಇದು ಬೀನ್ಸ್, ಇದು ರಾಜ್ಮಾ ಅಂತ ಹೇಳ್ತಾರಲ್ಲ, ಅದು ಕೂಡ ಆವಾಗ ತೋರಿಸೋದು ಕೂಡ ರಾಜ್ಮಾ, ಅದು ಎರಡು ವಿಧದಲ್ಲಿ ಬರುತ್ತೆ. ಅದಾದ ನಂತರ ಇದು ಕಡಲೆ ಕೂಡ ಎರಡು ವಿಧದ ಕಡಲೆ ಕೂಡ ತಗೊಂಡಿದ್ದೀನಿ. ದೊಡ್ಡ ಮುಷ್ಟಿಯಲ್ಲಿ ಒಂದು ಮುಷ್ಟಿಯಷ್ಟು ಈ ನಾಲ್ಕನ್ನು ತಗೋಬೋದು. ಅದಾದ ನಂತರ ಇದು ಡಬಲ್ ಬೀನ್ಸ್ ಮತ್ತು ಬಟಾಣಿ. ನನಗೆ ಹಸಿರು ಬಟಾಣಿ ತಗೊಂಡಿಲ್ಲ, ಆದ್ದರಿಂದ ಸಿಕ್ಕಿಲ್ಲ, ಆದ್ದರಿಂದ ನಾನು ವೈಟ್ ಬಟಾಣಿ ತಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ದೊಡ್ಡ ಮುಷ್ಟಿಯಲ್ಲಿ ಒಂದು ಮುಷ್ಟಿಯಷ್ಟು ತಗೋಬೇಕು. ಈಗ ಇದು ಅಲಸಂಡೆ ಬೀಜ ಮತ್ತು ಹುರುಳಿಕಾಳು, ಇದು ಕೂಡ ಅಷ್ಟೇ ಎಲ್ಲದು ಒಂದು ಮುಷ್ಟಿ. ಧಾನ್ಯಗಳನ್ನೆಲ್ಲ ನೀವು ಒಂದೊಂದು ದೊಡ್ಡ ಮುಷ್ಟಿಯಲ್ಲಿ ಒಂದೊಂದು ಮುಷ್ಟಿ ತಗೊಳ್ಳಿ. ಇವಾಗ ಡ್ರೈ ನಟ್ಸ್, ಗೋಡಂಬಿ, ಪಿಸ್ತಾ ಎಲ್ಲ. ಗೋಡಂಬಿ ಕೂಡ ಅಷ್ಟೇ ಒಂದು 100 ಗ್ರಾಮಷ್ಟು ತಗೊಂಡಿದ್ದೀನಿ ನೋಡಿ. ದೊಡ್ಡ ಮುಷ್ಟಿಯಲ್ಲಿ ಒಂದು ಮುಷ್ಟಿಗಿಂತ ಜಾಸ್ತಿ ಇದೆ. ಒಂದು 3 ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, ಅದಾದ ನಂತರ ಒಂದು ಚಿಕ್ಕ 2-3 ತುಂಡಷ್ಟು ಶುಂಠಿ, ಒಣ ಶುಂಠಿ, ಅದಾದ ನಂತರ ಪಿಸ್ತಾ. ಪಿಸ್ತಾ ಒಂದು ಚಿಕ್ಕ ಮುಷ್ಟಿಲಿ ಒಂದು ಮುಷ್ಟಿಯಷ್ಟು ತಗೊಳ್ಳಿ, ಜಾಸ್ತಿ ಏನು ಬೇಕಾಗಿಲ್ಲ. ಬಾದಾಮಿ ಒಂದು ಮುಷ್ಟಿಯಷ್ಟು ಬೇಕಾಗುತ್ತೆ. ಎಲ್ಲದನ್ನು ನಾನು ಮತ್ತೆ ಹೇಳ್ತಾ ಇದ್ದೀನಿ, ತೊಳೆದೇ ಒಣಗಿಸಬೇಕು. ಇವಾಗ ಇದು ಸ್ಪೈಸಸ್. ಇದಕ್ಕೆ ನಾನು ಒಂದು 5-6 ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು 3 ಟೇಬಲ್ ಸ್ಪೂನಷ್ಟು ಜೀರಿಗೆ, ಅದಾದ ನಂತರ 1 ಟೇಬಲ್ ಸ್ಪೂನಷ್ಟು ಬಡೆ ಸೊಪ್ಪು ಅಂತಾರಲ್ವ, ಅದು ಹಾಕ್ಕೊಂಡಿದ್ದೇನೆ. ಇದೆಲ್ಲದನ್ನು ಒಟ್ಟಿಗೆ ಒಣಗಿಸ್ಬೋದು, ಒಟ್ಟಿಗೆ ತೊಳೆದು. ನೆಕ್ಸ್ಟ್ ಪಲಾವ್ ಎಲೆ ಒಂದೆರಡು ತಗೊಂಡಿದ್ದೇನೆ. ಒಂದು ಲವಂಗ ಒಂದು 8-10 ತಗೊಂಡಿದ್ದೇನೆ. ಒಂದು ಜಾಯಿಕಾಯಿ, ಶೀತ ಕಫಕ್ಕೆಲ್ಲ ತುಂಬ ಒಳ್ಳೆಯದು. ಒಂದು 2 ತುಂಡು ಚಕ್ಕೆ, ಒಂದು 10ರಿಂದ 12ರಷ್ಟು ನಾನು ಏಲಕ್ಕಿ. ಈ ಎಲ್ಲ ಸ್ಪೈಸಸ್ ಕೂಡ ಅಷ್ಟೇ ಕಫ, ಶೀತ, ಪಿತ್ತ, ವಾಯು ಇದಕ್ಕೆಲ್ಲ ತುಂಬಾ ಒಳ್ಳೆಯದು. ಓವರಾಲ್ ಮಕ್ಕಳ ಬೆಳವಣಿಗೆಗೆ ಮತ್ತು ಇಮ್ಯುನಿಟಿಯನ್ನು ಬೂಸ್ಟ್ ಮಾಡಲಿಕ್ಕೆ ಇದೆಲ್ಲದೂ ತುಂಬಾ ಒಳ್ಳೆಯದು. ನಿಮಗೆ ನಾನು ಹಾಕಿರುವಂತಹ ಈ ಧಾನ್ಯ ಕಾಳುಗಳೆಲ್ಲ ಇದೆಲ್ಲ ನೋಡಿದರೆ ಗೊತ್ತಾಗುತ್ತೆ. ಇಷ್ಟು ಅಂತ ಅಲ್ಲ, ನಿಮ್ಮಲ್ಲಿ ಇನ್ನೂ ಇದ್ರೆ ಅಡಿಷ್ನಲ್. ನನಗೆ ವಾಲ್ನಟ್ ಸಿಕ್ಕಿಲ್ಲ, ವಾಲ್ನಟ್ ಕೂಡ ಮಕ್ಕಳಿಗೆ ತುಂಬಾ ಒಳ್ಳೆಯದು. ನಾನು ಯಾವುದೆಲ್ಲ ಸಿಕ್ಕಿದೆ ಅದನ್ನ ಹಾಕೊಂಡು ಮಾಡಿದ್ದೇನೆ. ನೀವು ವಾಲ್ನಟ್ ಹಾಕೋಬೋದು, ಬೇರೆ ಧಾನ್ಯ ಅಥವಾ ಬೇರೆ ಕಾಳುಗಳು ಏನಿದ್ರೂ ಕೂಡ ಹಾಕೋಬೋದು. ಒಂದೊಂದು ಮುಷ್ಟಿಯಷ್ಟು ಹಾಕಿದರೆ ಸಾಕು. ಒಂದೆರಡು ಬಿಸಿಲಿಗೆ ಇದನ್ನ ನೀಟಾಗಿ ಒಣಗಿಸಬೇಕು. ತೊಳೆದಾದ ನಂತರ ನೀವು ಒಣಗಿಸ್ಲಿಕ್ಕೆ ಇಡುವಾಗ ಕೂಡ ಅಷ್ಟೇ ಯಾವುದಾದ್ರೂ ಒಂದು ಬಟ್ಟೆ, ತೆಳು ಬಟ್ಟೆಯಿಂದ ಮೇಲ್ಗಡೆ ಮುಚ್ಚಿಡಿ, ಧೂಳೆಲ್ಲ ಬೀಳೋ ಚಾನ್ಸಸ್ ಇರುತ್ತೆ. ಮಕ್ಕಳಿಗೆ ಮಾಡೋದ್ರಿಂದ ತುಂಬ ಕೇರ್ಫುಲ್ಲಾಗಿ ನಾವು ಮಾಡಬೇಕಾಗುತ್ತೆ. ಒಂದೆರಡು ಬಿಸಿಲಿಗೆ ಒಣಗಿಸಿದ್ದು ಕಂಪ್ಲೀಟಾಗಿ ಡ್ರೈ ಆದ ನಂತರ ನಾವು ಇದನ್ನ ಪುಡಿ ಮಾಡಲಿಕ್ಕೆ ಕೊಡೋಕ್ಕಿಂತ ಮುಂಚೆ ಒಂದ್ಸರಿ ಹುರಿದ್ಕೋಬೇಕಾಗುತ್ತೆ. ಎಲ್ಲದನ್ನು ಒಂದ್ಸರಿ ಹುರಿದ್ಕೋಬೇಕಾಗುತ್ತೆ. ಯಾಕಂತಂದರೆ ತುಂಬ ಹಸಿ ಫ್ಲೇವರ್ ಇದ್ದರೆ ಮಣ್ಣಿ ಅಥವಾ ನಾವು ಗಂಜಿ ಏನು ಮಾಡ್ತೀವಿ ಅದಕ್ಕೆ ಸರಿ ಬರಲ್ಲ. ಆದ್ದರಿಂದ ಒಂದು ಸ್ವಲ್ಪ ಹುರಿದುಕೊಂಡ್ರೆ ನಮಗೆ ಅದು ನಾವು ಪುಡಿ ಮಾಡಲಿಕ್ಕೆ ಕೊಡ್ತೀವಲ್ವ, ಆವಾಗ ಚೆನ್ನಾಗಿ ಪುಡಿ ಆಗುತ್ತೆ ಮತ್ತು ಆ ಮಣ್ಣಿದು ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಎಲ್ಲದನ್ನು ಒಂದೊಂದೇ ಆಗಿ ಹುರ್ಕೊಳ್ಳಿ, ಜಾಸ್ತಿ ಬೇಡ, ಒಂದು ಸ್ವಲ್ಪ ಬಿಸಿ ಮಾಡೋದು ಅಷ್ಟೇ. ತುಂಬ ಹುರಿದ್ಕೋಬಾರ್ದು, ತುಂಬ ಹುರಿದ್ರೆ ಸತ್ವ ಎಲ್ಲ ಹೊರಟೋಗುತ್ತೆ. ಎಲ್ಲದನ್ನು ಸಪ್ರೇಟ್ ಸಪ್ರೇಟಾಗಿ ಹುರಿದ್ಕೊಳ್ಳಿ. ಒಟ್ಟಿಗೆ ಹುರಿದ್ಕೋಬೋದು ಅನ್ನೋದನ್ನು ನೀವು ಒಟ್ಟಿಗೆ ಹುರಿದ್ಕೋಬೋದು. ಈಗ ನೋಡಿ, ಇದು ಅಳಸಂಡೆ ಮತ್ತು ಹೆಸರು ಕಾಳು, ಇದನ್ನ ನಾನು ಇದೆರಡಕ್ಕೆ ಒಂದೇ ಉರಿ ಸಾಕು, ಅದರಿಂದ ಒಟ್ಟಿಗೆ ಹುರಿದ್ಕೊಳ್ತಾ ಇದ್ದೇನೆ ಸ್ವಲ್ಪ ಅಷ್ಟೇ. ಹಾಗೆಯೇ ಜೋಳ ಇದೆಲ್ಲದನ್ನು ನೀಟಾಗಿ ಹುರಿದುಕೊಳ್ಳಿ. ಕೆಲವುದಕ್ಕೆ ಕಮ್ಮಿ ಹುರಿ ಬೇಕಾಗುತ್ತೆ, ಕೆಲವುದಕ್ಕೆ ಜಾಸ್ತಿ ಹುರಿ ಬೇಕಾಗುತ್ತೆ. ನೋಡಿಕೊಂಡು ಹುರಿದುಕೊಳ್ಳಿ. ಯಾವುದನ್ನು ಕೂಡ ಅಷ್ಟೇ ಕರಟಿಸಬಾರ್ದು ಮತ್ತು ಜಾಸ್ತಿ ಹುರಿದ್ಕೋಬಾರ್ದು. ಜಾಸ್ತಿ ಹುರಿದ್ರೆ ನಾನು ಆವಾಗಲೇ ಹೇಳಿದಾಗೆ ಸತ್ವ ಎಲ್ಲ ಹೊರಟೋಗುತ್ತೆ. ನೀವು ಈ ಚಿಕ್ಕ ಇದಿರುತ್ತಲ್ಲ, ಅಂದರೆ ಈ ರಾಗಿ ಎಲ್ಲ ಹುರಿದುಕೊಳ್ಳುವಾಗ ಸ್ವಲ್ಪ ಕಮ್ಮಿ ಉರಿ ಇಟ್ಕೊಳ್ಳಿ, ಜಾಸ್ತಿ ಉರಿ ಬೇಡ. ಒಂದು ಸ್ವಲ್ಪ ಲೈಟಾಗಿ ಹುರಿದುಕೊಂಡು, ಅಂದರೆ ಜಸ್ಟ್ ಬಿಸಿ ಆದರೆ ಸಾಕು, ಪುಡಿ ಮಾಡಲಿಕ್ಕೆ ಈಸಿ ಆಗುತ್ತೆ. ಅದಾದ ನಂತರ ನಮ್ಮ ಧಾನ್ಯಗಳೆಲ್ಲ ಇರುತ್ತಲ್ವ, ಎಲ್ಲ ಧಾನ್ಯಗಳನ್ನು ನಾವು ಒಟ್ಟಿಗೆ ಹುರಿದ್ಕೋಬೋದು. ಇದಕ್ಕೆಲ್ಲದಕ್ಕೂ ಒಂದೇ ಥರದ್ದು ಉರಿ ಬೇಕಾಗೋದು. ನಾನು ಧಾನ್ಯಗಳನ್ನೆಲ್ಲ ಒಟ್ಟಿಗೆ ಹಾಕೊತಾ ಇದ್ದೇನೆ. ಈ ಡಬಲ್ ಬೀನ್ಸ್ ಮತ್ತು ಕಡಲೆ ಬಟಾಣಿ ಏನಿದೆ ಅದೆಲ್ಲದನ್ನು ಒಟ್ಟಿಗೆ ಹಾಕ್ಕೊಂಡು ಹುರಿದ್ಕೊತಾ ಇದ್ದೇನೆ. ಇನ್ನು ನಿಮ್ಮ ಕಡೆ ಬೇರೆ ಬೇರೆ ಅಂದರೆ ಈ ಕಾಳುಗಳೆಲ್ಲ ಕೆಲವೊಂದು ಕಡೆ ಇನ್ನೂ ಬೇರೆ ಬೇರೆ ಕಾಳುಗಳೆಲ್ಲ ಸಿಗುತ್ತೆ. ಉತ್ತಮ ಅಂತ ಅನಿಸಿದರೆ, ಚೆನ್ನಾಗಿರುತ್ತೆ ಅಂತ ಅನಿಸಿದರೆ ನೀವು ಅದನ್ನು ಕೂಡ ಹಾಕೋಬೋದು. ಬಟ್ ನಮಗೆ ಮೇಜರಾಗಿ 4 ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಬೇಕಾಗಿರೋದು ರೈಸ್, ಅದಾದ ನಂತರ ಗೋಧಿ, ಜೋಳ, ರಾಗಿ, ಇದೆಲ್ಲ ಒಂದೇ ಥರ ಒಂದು ಅರ್ಧ ಅರ್ಧ ಕೆಜಿ ತಗೊಂಡ್ರೆ ನೆಕ್ಸ್ಟ್ ಎಲ್ಲ ಅದಕ್ಕೆ ಅಂದಾಜು ಮಾಡಿಕೊಂಡು ನೀವು ತಗೋಬೋದು. ಈ ಎರಡು ದಾಲ್ಗಳನ್ನು ನಾವು ಒಟ್ಟಿಗೆ ಹುರಿದ್ಕೋಬೋದು. ಇವಾಗ ನೋಡಿ, ಈ ಡ್ರೈ ನಟ್ಸ್ಗಳಿದೆಯಲ್ಲ, ಬಾದಾಮಿ, ಗೋಡಂಬಿ, ಪಿಸ್ತಾ, ಇದಕ್ಕೆ ವಾಲ್ನಟ್ ಕೂಡ ಹಾಕೋಬೋದು. ನನಗೆ ಮರ್ತೋಯ್ತು ಆ್ಯಕ್ಚುಲಿ. ದ್ರಾಕ್ಷಿ ಹಾಕೋಬೇಡಿ, ದ್ರಾಕ್ಷಿ ಅಂದರೆ ಅಂಟು ಆಗುತ್ತೆ, ಆ ದ್ರಾಕ್ಷಿನ ಹಾಕೋಂಗಿಲ್ಲ. ಡ್ರೈ ಆಗಿರುವಂಥದ್ದನ್ನು ನಾವು ಹಾಕೋಬೋದು. ಮತ್ತು ನೆಲಗಡಲೆ ಕೂಡ ಹಾಕ್ಕೊಂಡಿದ್ದೇನೆ, ಮರ್ತೋಯ್ತು ಹೇಳಲಿಕ್ಕೆ. ನಾನು ಈ ಡ್ರೈ ನಟ್ಸ್ ಇದೆಯಲ್ವ, ಅದಕ್ಕೆ ನೆಲಗಡಲೆ ಸ್ವಲ್ಪ ಕೂಡ ಹಾಕ್ಕೊಂಡಿದ್ದೇನೆ, ಹಸಿ ನೆಲಗಡಲೆ. ಅದನ್ನ ನೀವು ತೊಳೆದು ಇದೇ ಥರ ಹುರಿದುಕೊಳ್ಳಿ. ಕೊನೆಯದಾಗಿ ನಾವು ಈ ಸ್ಪೈಸಸ್ ಇರುತ್ತಲ್ವ, ಕೊತ್ತಂಬರಿ ಬೀಜ, ಶುಂಠಿ, ಜಾಯಿಕಾಯಿ, ಜೀರಿಗೆಲ್ಲ ಏನು ಒಣಗಿಸಿದ್ದೀವಿ ಅದನ್ನೆಲ್ಲ ಹಾಕಿ ಹುರಿದ್ಕೋಬೋದು. ಇದೆಲ್ಲ ಹುರಿದಾದ ನಂತರ ಕೊನೆಗೆ ಒಂದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಗಸಗಸೆ, 1 ಟೇಬಲ್ ಸ್ಪೂನಷ್ಟು ಇದು ಹಾಕೊಳ್ಳಿ. ಏನು ಓಂಕಾಳು. ಓಂಕಾಳು ವಾಯು ಮತ್ತು ಅಜೀರ್ಣ ಎಲ್ಲ ಆಗುತ್ತಲ್ವ, ಅದಕ್ಕೆ ತುಂಬ ಒಳ್ಳೆಯದು. ಗಸಗಸೆ ಬಾಡಿನ ತಂಪಾಗಿರಿಸುತ್ತೆ. ಜಾಸ್ತಿ ಹಾಕೋಬಾರ್ದು, ಒಂದೆರಡು ಟೇಬಲ್ ಸ್ಪೂನಷ್ಟು. ಓಂಕಾಳು ಜಸ್ಟ್ 1 ಟೇಬಲ್ ಸ್ಪೂನಷ್ಟು ಅಷ್ಟೇ. ಬಿಸಿ ಇರುವಾಗಲೇ ಇದನ್ನ ನಾನು ಮಿಲ್ಲಲ್ಲಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಯಾಕಂತಂದರೆ ಮನೆಯಲ್ಲಿ ಇದನ್ನ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂತಂದರೆ ಇದು ಜಾಸ್ತಿ ಇದೆ. ನೀವು ಸ್ವಲ್ಪ ಕ್ವಾಂಟಿಟಿ ಇದ್ದರೆ ಮನೆಯಲ್ಲಿ ಮಿಕ್ಸಿಯಲ್ಲಿ ನೀವು ಹುರಿದ ತಕ್ಷಣ ಪುಡಿ ಮಾಡ್ಕೋಬೇಕು. ಹುರಿದ ತಕ್ಷಣ ಬಿಸಿ ಇರುವಾಗಲೇ ನೀವು ಮಿಲ್ಲಿಗೆ ತಗೊಂಡೋಗಿ ಕೊಡಿ, ನೀಟಾಗಿ ಪುಡಿ ಮಾಡಿ ಕೊಡ್ತಾರೆ. ಇದನ್ನ ನಾವು ಡಬ್ಬದಲ್ಲಿ ಹಾಕಿ ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಡ್ಬೋದು. ಇವಾಗ ಇದರಿಂದ ಮನ್ನಿ ಅಥವಾ ಗಂಜಿ ಅಂತ ಕೂಡ ಹೇಳ್ತಾರೆ ಈ ಕಡೆ, ಅದನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಹಾಲಲ್ಲೇ ಮಾಡ್ತಾ ಇದ್ದೀನಿ, ನೀವು ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡ್ಕೊಂಡು ತಗೋಬೋದು. ಒಂದು ಲೋಟದಷ್ಟು ಕಾಯಿಸಿ ಸ್ವಲ್ಪ ತಣ್ಣಗಾದ ಹಾಲನ್ನು ಹಾಕೊತಾ ಇದ್ದೀನಿ. ಇದಕ್ಕೆ ಒಂದು ಲೋಟ ಹಾಲಿಗೆ ನೀವು 1 ಸ್ಪೂನಷ್ಟು ಪುಡಿಯನ್ನು ಹಾಕೋಬೋದು. ನಿಮಗೆ ತುಂಬ ದಪ್ಪ ಬೇಕು ಅಂತಿದ್ರೆ ಒಂದು ಸ್ವಲ್ಪ ಜಾಸ್ತಿ ಪುಡಿನ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಹಾಲು ಮತ್ತು ನೀರು ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು, ಬರೀ ಹಾಲೇ ಹಾಕಬೇಕು ಅಂತ ಏನೂ ಇಲ್ಲ, ನಿಮ್ಮ ಚಾಯ್ಸ್ ಅದು. ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿ, ಆರ್ಗ್ಯಾನಿಕ್ ಅರಿಶಿನ ಪುಡಿ ನೀವು ನೋಡ್ಕೊಂಡು ಹಾಕೊಳ್ಳಿ. ಅರಿಶಿನ ಪುಡಿ ಯೂಸ್ ಮಾಡುವಾಗ ಆರ್ಗ್ಯಾನಿಕ್ ಯೂಸ್ ಮಾಡಿ. ಒಂದು ಸ್ವಲ್ಪ ಚಿಟಿಕೆ ಉಪ್ಪು, ಒಂದು ಕಲ್ಲು ಉಪ್ಪು ಅಂತಾರಲ್ಲ ಅಷ್ಟು ಸಾಕು. 1 ಟೇಬಲ್ ಸ್ಪೂನಷ್ಟು ಗುದ್ದಿ ಪುಡಿ ಮಾಡಿಟ್ಕೊಂಡಿರುವಂಥ ಬೆಲ್ಲನ ಹಾಕೊತಿದ್ದೀನಿ. ಬೆಲ್ಲ ಕೂಡ ಅಷ್ಟೇ ಮಕ್ಕಳಿಗೆ ಕೊಡುವಾಗ ಒಳ್ಳೆ ಕ್ವಾಲಿಟಿ ಬೆಲ್ಲನೇ ಯೂಸ್ ಮಾಡಿ.
ನೀಟಾಗಿ ನಾವು ಫಸ್ಟ್ ಈ ನೀರಿಗೆ ಹಾಕಿ ಈ ಪುಡಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವು ಸ್ಟವ್ ಮೇಲೆ ಇಟ್ಟು ಇದನ್ನ ಕುದಿಸ್ಕೋಬೇಕು. ಕುದಿಸ್ಕೊಳ್ಳುವಾಗ ನೀವೇನು ಮಾಡಬೇಕು ಅಂತಂದರೆ ಮೀಡಿಯಮ್ ಫ್ಲೇಮ್ ಇಟ್ಟು ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಯಾಕಂತಂದರೆ ತಳ ಹಿಡಿಯುತ್ತೆ. ಇದು ಕುದಿದು ದಪ್ಪ ಆಗಬೇಕು, ಮನ್ನಿ ಅಥವಾ ಗಂಜಿ ಥರ ಆಗಬೇಕು. ನಿಮ್ಗೆ ಗೊತ್ತಿರುತ್ತೆ ಒಂದು ಅಂದಾಜು. ಇದನ್ನ ಸ್ವಲ್ಪ ತೆಳು ಮಾಡಿ ಬೇಕಾದರೂ ಕುಡಿಸ್ಬೋದು, ದಪ್ಪ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂತಂದರೆ. ಇಲ್ಲ ದಪ್ಪ ಮಣ್ಣಿ ಥರ ಬೇಕಾದರೂ ಮಾಡಿ ಕೊಡ್ಬೋದು. ಯಾವುದಾದ್ರೂ ನಿಮ್ಮ ಚಾಯ್ಸ್, ಹೆಂಗೆ ಬೇಕಾದರೂ ಮಾಡ್ಬೋದು. ನೋಡಿ, ಸೂಪರ್ ಆಗಿರುವಂತಹ ಹೆಲ್ದಿ ಆಗಿರುವಂತಹ ಹೆಲ್ತ್ ಮಿಕ್ಸ್ ರೆಡಿಯಾಗಿದೆ. ಎಷ್ಟು ಒಳ್ಳೆಯದು ಅಂತಂದರೆ ನಿಮಗೆ ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂತಂದರೆ ನೀವೇ ನೋಡಿದ್ದೀರ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಅಂತ ಅಂದ್ಬಿಟ್ಟು. ಇದು ಜಸ್ಟ್ ಒಂದು ಕಪ್ ಅಷ್ಟಾದರೂ ಸಾಕು. ಬೆಳಗ್ಗೆ ಹೊತ್ತು, ಮಧ್ಯಾಹ್ನ ಅಥವಾ ಸಾಯಂಕಾಲ ಟೈಮಲ್ಲಿ ಮಕ್ಕಳಿಗೆ ಕುಡಿಸಿದ್ರೆ ಅಷ್ಟೇ ಸಾಕು, ಬೇರೆ ಏನು ಕೊಡಬೇಕಾಗಿಲ್ಲ ಅವರಿಗೆ. ಸೆರ್ಲ್ಯಾಕ್ ಅದಿದೆಲ್ಲ ಏನು ಕೊಡಬೇಕಾಗಿಲ್ಲ. ಒಳ್ಳೆ ಗ್ರೋತಿಗೆ, ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ನನ್ನ ಮಗಳಿಗೆ ಅಂದರೆ ದಿನ ಇದೇ ಒಂದೊಂದನ್ನೇ ತಿಂದು ಬೇಜಾರಾಗ್ತಾ ಇರುತ್ತೆ. ಅವಳು ಹೇಳ್ತಾಳೆ ನಾನು ತಿನ್ನಲ್ಲ ಅಂತ. ಬಟ್ ನಾನು ಅವಳಿಗೆ ಕಂಪಲ್ಸರಿ ಹೇಳಿಟ್ಟಿದ್ದೇನೆ, 18 ವರ್ಷ ತನಕ ನಿನಗೆ ನಾನು ಇದನ್ನ ಕೊಟ್ಟೆ ಕೊಡ್ತೀನಿ, ನೀನು ತಿನ್ನಲೇಬೇಕು ಅಂತ ಅಂದ್ಬಿಟ್ಟು. ಅದಾದ ನಂತರ ನೀನು ಏನಾದರೂ ಮಾಡ್ಕೊ, ನಾನು ಕೇಳ್ಕೊಳ್ಳಲ್ಲ, ಬಟ್ 18 ವರ್ಷ ತನಕ ನೀನು ಇದನ್ನ ತಿನ್ನಲೇಬೇಕು ಅಂತ. ಯಾಕಂತಂದರೆ ಅಷ್ಟು ಒಳ್ಳೆಯದು ಮಕ್ಕಳಿಗೆ. ಈ ಥರ ಒಳ್ಳೆ ಫುಡ್ಡನ್ನು ಮಕ್ಕಳಿಗೆ ಕೊಟ್ಟರೆ ಮಕ್ಕಳು ಆರೋಗ್ಯವಂತರಾಗಿರ್ತಾರೆ. ಅಂಗಡಿಯಿಂದ ತಂದಿರೋ ಸೆರ್ಲ್ಯಾಕ್ಗಳಲ್ಲಿ ಏನಿರುತ್ತೆ ಅಂತ ನಮ್ಗೆ ಹೇಳೋಕ್ಕಾಗಲ್ಲ. ಅದರಿಂದ ಮನೇಲಿ ಇದನ್ನ ಮಾಡಿ ಕೊಡೋದ್ರಿಂದ ಕೆಲವು ಮಕ್ಳು ಏನು ಮಾಡ್ತಾರೆ ಗೊತ್ತಾ, ಡ್ರೈ ನಟ್ಸ್ ಕೊಟ್ಟರು ತಿನ್ನಲ್ಲ, ಅಥವಾ ನಾವು ತರಕಾರಿ ಎಲ್ಲ ಕೊಟ್ಟರು ತಿನ್ನಲ್ಲ. ಅದರಿಂದ ಅಟ್ಲೀಸ್ಟ್ ಒಂದು ಕಪ್ ಇದ್ದಾದರೂ ಅವರ ಹೊಟ್ಟೆ ಒಳಗಡೆ ಹೋದರೆ ತುಂಬಾ ಅಂತಂದರೆ ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಆಮೇಲೆ ಇನ್ನೊಂದು, 3 ವರ್ಷದಿಂದ 18 ವರ್ಷ ತನಕ ಯಾವ ಮಕ್ಕಳಿಗೆ ಬೇಕಾದರೂ ಕೊಡ್ಬೋದು. ತುಂಬ ಚಿಕ್ಕ ಮಕ್ಕಳಿಗೆ ಇದನ್ನ ಕೊಡೋಕ್ಕೆ ಹೋಗಬೇಡಿ. ನಾನು 6 ತಿಂಗಳದು, 1 ವರ್ಷದ ಮಕ್ಕಳದು ಈ ಥರ ಮಣ್ಣಿ ಥರ ಬೇರೆ ರೆಸಿಪಿ ಮಾಡಿ ಹಾಕ್ತೀನಿ. ಇದನ್ನು ಮಾತ್ರ ನೀವು ಕೊಡಬೇಡಿ. ಯಾಕಂತಂದರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಈ ಬೀಜ ಕಾಳುಗಳೆಲ್ಲ ಸ್ವಲ್ಪ ಡೈಜೆಷನ್ ಆಗದೇ ಇರ್ಬೋದು. 3 ವರ್ಷದ ನಂತರ ಏನು ತೊಂದರೆ ಇಲ್ಲ, ಆರಾಮ್ಸೆ ಕೊಡ್ಬೋದು. ಮಕ್ಕಳಿಗೆ ಅಂತಲ್ಲ, ದೊಡ್ಡವರಿಗೆ ಇದು ತುಂಬಾ ಒಳ್ಳೆಯದು, ಆರಾಮ್ಸೆ ತಿನ್ಬೋದು. ರೋಗ ನಿರೋಧಕ ಶಕ್ತಿ ಸಖತ್ತು ಜಾಸ್ತಿ ಆಗುತ್ತೆ. ಯಾಕಂತಂದರೆ ಈ ಕಾಳು ಧಾನ್ಯ ಎಲ್ಲ ಎಲ್ರಿಗೂ ತುಂಬಾ ಒಳ್ಳೆಯದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇಲ್ಲಿ ತನಕ ನೀವು ಯಾರಾದರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗಿ ನನ್ನ ಈ ಪ್ರಯತ್ನನ ಸಪೋರ್ಟ್ ಮಾಡ್ತಾನೆ ಇರಿ. Thanks ಎಲ್ರಿಗೂ.